ದಿನಾಂಕ ಇಪ್ಪತ್ತು ಹಾಗೂ ಇಪ್ಪತ್ತೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ದೇಶದ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಪಾಸಾದ Promotion and Regulation of Online Gaming Act ಎರಡ್ ಸಾವಿರದ ಇಪ್ಪತ್ತೈದು ಬಿಲ್ ಹಲವಾರು ಜನರ ಖುಷಿಗೆ ಕಾರಣವಾದರೆ, ಕನಿಷ್ಠ ಐದು ಸಾವಿರದಿಂದ ಗರಿಷ್ಠ ಇಪ್ಪತ್ತು ಸಾವಿರ ಜನರ ದೈನಂದಿನ ಹೊಟ್ಟೆಪಾಡಿಗೆ ಏಟು ಕೊಟ್ಟಿದೆ. ಈ ಒಂದು ಬಿಲ್ ರಮ್ಮಿ, ಫ್ಯಾಂಟಸಿ ಸ್ಪೋರ್ಟ್ಸ್, ಪೋಕರ್ನಂತಹ ಜನಪ್ರಿಯ ಆಟಗಳು ಸಂಪೂರ್ಣವಾಗಿ ಬ್ಯಾನ್ ಆದರೆ ಇದರಿಂದಾಗಿ Dream Eleven ಮತ್ತು MPL ನಂತಹ ದೊಡ್ಡ ದೊಡ್ಡ ಕಂಪನಿಗಳು ಕೂಡ ಶಾಕ್ಗೆ ಒಳಗಾಗಿವೆ. ಹಾಗಾದರೆ ಈ ಬೆಳವಣಿಗೆಯಿಂದ ಎಷ್ಟು ಜನ ಕೆಲಸ ಕಳೆದುಕೊಂಡಿದ್ದಾರೆ, ವಿದೇಶಿ ಹೂಡಿಕೆದಾರರ ಮೇಲೆ ಇದರ ಪರಿಣಾಮವೇನು ಮತ್ತು ದೀರ್ಘಾವಧಿಯಲ್ಲಿ ಈ ನಿಷೇಧ ದೇಶಕ್ಕೆ ಅದ್ಯಾವ ಲಾಭವನ್ನು ತರುತ್ತದೆ ಎಂದು ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. Welcome to FinBiz Kannada, finance ಮತ್ತು ಬಿಸ್ನೆಸ್ ಇನ್ನು ಕನ್ನಡದಲ್ಲಿ. ಮೊದಲಿಗೆ ಈವರೆಗೆ ನಡೆದಿರುವ ಅಧಿಕೃತ ಉದ್ಯೋಗದ ನಷ್ಟಗಳನ್ನು ನೋಡುತ್ತಾ ಹೋಗೋಣ. ಜಂಗ್ಲಿ ಗೇಮ್ಸ್ ಮಾತೃಸಂಸ್ಥೆಯಾದ ಫ್ಲಟರ್ ಎಂಟರ್ಟೈನ್ಮೆಂಟ್ ಸಾವಿರದ ನೂರು ಸಿಬ್ಬಂದಿಯನ್ನು ವಜಾಗೊಳಿಸಿದೆ. ಎ ಟು ತ್ರೀ ಮತ್ತು ಪೋಕರ್ ಹಿಂದೆ ಇರುವ Head Digital Works Private Limited ಸುಮಾರು ಐನೂರು ಜನರನ್ನು ಕೆಲಸದಿಂದ ತೆಗೆದುಹಾಕಿದೆ. ಅದೇ ರೀತಿ MPL ಕಂಪನಿಯು ಸುಮಾರು ಮುನ್ನೂರು ಸಿಬ್ಬಂದಿಯನ್ನು ವಜಾಗೊಳಿಸಿದ್ದರೆ, ನಜಾರಾ ಗೇಮ್ಸ್ ಒಡೆತನದ ಪೋಕರ್ ಬಾಜಿ ಸುಮಾರು ಇನ್ನೂರು ಉದ್ಯೋಗಿಗಳನ್ನು ಕೆಲಸದಿಂದ ಕೈಬಿಟ್ಟಿದೆ. ಇದಲ್ಲದೆ ಸಿಐಇಎಲ್ ಹೆಚ್ಆರ್ನ ವರದಿಗಳ ಪ್ರಕಾರ ಈಗಾಗಲೇ ಎರಡು ಸಾವಿರಕ್ಕೂ ಹೆಚ್ಚು ಉದ್ಯೋಗಿಗಳು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಉದ್ಯೋಗ ಕಡಿತವಾಗುವ ಸುಳಿವು ಸಿಕ್ಕಿ ಬೇರೆ ಕಡೆ ಕೆಲಸ ಹುಡುಕಲು ಪ್ರಾರಂಭಿಸಿದ್ದಾರೆ. ಹಾಗೆ ನೋಡಿದರೆ ಇದು ಕೇವಲ ಪ್ರಾರಂಭ ಮಾತ್ರ. ಇಂಡಸ್ಟ್ರಿ ಅಸೋಸಿಯೇಷನ್ಗಳ ಎಚ್ಚರಿಕೆ ಪ್ರಕಾರ ಈ ನಿಷೇಧವು ಮುಂದಿನ ದಿನಗಳಲ್ಲಿ ಸರಿಸುಮಾರು ಎರಡು ಲಕ್ಷಕ್ಕೂ ಹೆಚ್ಚಿನ ಉದ್ಯೋಗಿಗಳ ಮೇಲೆ ಪರಿಣಾಮವನ್ನು ಬೀರಲಿದೆ. ಸದ್ಯ ಇದರ ಹೊಡೆತ ಕೇವಲ ಗೇಮಿಂಗ್ ಕಂಪನಿಗಳಿಗಷ್ಟೇ ಸೀಮಿತವಾಗಿಲ್ಲ. ಇದರ ಪರಿಣಾಮ ಇಡೀ ಆರ್ಥಿಕ ವ್ಯವಸ್ಥೆಯ ಮೇಲೆ ಬೀಳಲಿದೆ. ಅದರಲ್ಲಿ ಪ್ರಮುಖವಾಗಿ ಪೇಮೆಂಟ್ ಪಾರ್ಟ್ನರ್, ಅಂದರೆ ಆಟಗಾರರು ಆ್ಯಪ್ಗಳಲ್ಲಿ ಹಣ ತುಂಬಲು ಮತ್ತು ಗೆದ್ದ ಹಣವನ್ನು ಪಡೆಯಲು ಸಹಾಯ ಮಾಡುವ ಗೇಟ್ವೇ ಟೆಕ್ನಾಲಜಿ, ಮಾರ್ಕೆಟಿಂಗ್ ಮತ್ತು ಸ್ಪಾನ್ಸರ್ಶಿಪ್ ಸಿಬ್ಬಂದಿ, ನೀವು ಟಿವಿ ಅಥವಾ ಮೊಬೈಲ್ನಲ್ಲಿ ನೋಡುವ ವಿವಿಧ ರೀತಿಯ ಜಾಹೀರಾತುಗಳನ್ನು ಮ್ಯಾನೇಜ್ಮೆಂಟ್ ಮಾಡುವ ಟೀಮ್ಗಳು, ಇ ಸ್ಪೋರ್ಟ್ಸ್ ವೃತ್ತಿಪರರು, ಈ ರೀತಿಯ ಗೇಮ್ ಆಡುವುದನ್ನೇ ತಮ್ಮ ವೃತ್ತಿ ಜೀವನವನ್ನಾಗಿ ಮಾಡಿಕೊಂಡಿರುವ ವೃತ್ತಿಪರ ಆಟಗಾರರು, ಅದೇ ರೀತಿ ಕಸ್ಟಮರ್ ಸಪೋರ್ಟ್, ಆಟಗಾರರಿಗೆ ಆಟದಲ್ಲಿ ಯಾವುದೇ ತಾಂತ್ರಿಕ ಮತ್ತು ಹಣಕಾಸಿನ ಸಮಸ್ಯೆ ಬಂದಾಗ ಸಹಾಯ ಮಾಡುವವರು. ಇವಿಷ್ಟೇ ಅಲ್ಲದೆ ಈ ಉದ್ಯಮವನ್ನೇ ಅವಲಂಬಿಸಿದ್ದ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಕಂಟೆಂಟ್ ಕ್ರಿಯೇಟರ್ಗಳಿಗೂ ಕೂಡ ಇದು ನಷ್ಟ ತರಲಿದೆ. ಹಾಗಾಗಿ ಇದರ ನಿಜವಾದ ಪರಿಣಾಮ ಈಗಲೇ ಅಂದಾಜಿಸುವುದು ಕಠಿಣ. ಇವೆಲ್ಲ ಒಂದು ಕಡೆಯಾದರೆ ಭಾರತದ ಫಾರಿನ್ ಇನ್ವೆಸ್ಟ್ಮೆಂಟ್ನ ಮೇಲೆ ಇದು ವಕ್ರದೃಷ್ಟಿಯನ್ನು ತೋರಿಸುತ್ತಿದೆ. ಸಾಮಾನ್ಯವಾಗಿ ಒಂದು ದೇಶದ ಪಾಲಿಸಿಗಳಲ್ಲಿ ಕನ್ಸಿಸ್ಟೆನ್ಸಿ ಮತ್ತು ಹೆಚ್ಚಿನ ಸ್ಟೆಬಿಲಿಟಿಯನ್ನು ವಿದೇಶಿ ಹೂಡಿಕೆದಾರರು ಬಯಸುತ್ತಾರೆ. ಆಗ ಮಾತ್ರ ವಿದೇಶಿ ಕಂಪನಿಗಳು ಭಾರತದಲ್ಲಿ ಹೆಚ್ಚಿನ ಹೂಡಿಕೆಗೆ ಮುಂದಾಗುತ್ತವೆ.
ಆದರೆ ಈ ರೀತಿಯ ಏಕಾಏಕಿ ಪಾಲಿಸಿ ಬದಲಾವಣೆ ಮುಂದೆ ಬರಬಹುದಾಗಿದ್ದ ವಿದೇಶಿ ಇನ್ವೆಸ್ಟ್ಮೆಂಟ್ಗಳ ಮೇಲೆ ಅಡ್ಡ ಪರಿಣಾಮ ಬೀರುತ್ತದೆ. ನಾವಿಲ್ಲಿ ಗಮನಿಸಬೇಕಾದ ಪ್ರಮುಖ ಫಾರ್ಮುಲಾ ಎಂದರೆ ವಿದೇಶ ಹೂಡಿಕೆ is equal to ವಿಶ್ವಾಸ ಪ್ಲಸ್ ಸ್ಥಿರ ಸರ್ಕಾರ ನೀತಿಗಳು. ಅಲ್ಲಿಗೆ ವಿಶ್ವಾಸ ಕುಸಿದರೆ ವಿದೇಶಿ ಹೂಡಿಕೆಯು ಕೂಡ ಕುಸಿಯುತ್ತಾ ಹೋಗುತ್ತದೆ. ಇನ್ನು ವಿಡಿಯೋದ ಪ್ರಮುಖ ಹಾಗೂ ಮೇನ್ ಪಾರ್ಟ್ಗೆ ಹೋಗೋಣ. ಕೆಲವು ಬಿಸ್ನೆಸ್ ವಲಯಗಳಿಗೆ ಈ ನಿಷೇಧ ಕಠಿಣ ನಿರ್ಧಾರವಂತೆ ಕಂಡರೂ ಇದು ವಾಸ್ತವವಾಗಿ ಭಾರತಕ್ಕೆ ಒಂದು ಉತ್ತಮ ಹೆಜ್ಜೆಯಾಗಿದೆ. ಇನ್ನು ಆನ್ಲೈನ್ ಗೇಮ್ ಕುರಿತ ಕೆಲವು ಸ್ಟಾಟಿಸ್ಟಿಕ್ಸ್ಗಳು ಎಲ್ಲರನ್ನೂ ಬೆಚ್ಚಿ ಬೀಳಿಸುತ್ತವೆ. ಅದರಲ್ಲೂ ಪ್ರಮುಖವಾಗಿ ಪ್ರತಿ ವರ್ಷ ಆನ್ಲೈನ್ ರಿಯಲ್ ಮನಿ ಗೇಮಿಂಗ್ನಲ್ಲಿ ಭಾರತೀಯರು ಅಂದಾಜು ಇಪ್ಪತ್ತು ಸಾವಿರ ಕೋಟಿಯನ್ನು ಕಳೆದುಕೊಳ್ಳುತ್ತಿದ್ದಾರೆ. ಇದು ಮುಂದುವರೆದು ಕೇವಲ ಕರ್ನಾಟಕ ರಾಜ್ಯ ಒಂದರಲ್ಲೇ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಮೂವತ್ತೆರಡು ಜೀವಗಳು ಕಳೆದುಕೊಂಡಿದ್ದೇವೆ. ಜ್ಞಾಪಕ ಇಟ್ಟುಕೊಳ್ಳಿ, ಇದು ಪೊಲೀಸ್ ರೆಕಾರ್ಡ್ನಲ್ಲಿ ಇರುವುದು. ಮತ್ತೆಷ್ಟೋ ಜೀವಗಳು ಹೀಗೆ ಲೆಕ್ಕವಿಲ್ಲದೆ ಹೋಗಿದೆಯೋ ಆ ದೇವನೇ ಬಲ್ಲ. ಹೀಗಾಗಿ ಇದು ಕೇವಲ ಒಂದು ಗೇಮ್ ಆಗಿರದೆ ಇದೊಂದು ಸಾಮಾಜಿಕ ಸವಾಲಾಗಿ ಬದಲಾಗಿದೆ. ಹಾಗಾಗಿ ಈ ಬ್ಯಾನ್ ಕೂಡ ಬಹಳಷ್ಟು ಲಾಂಗ್ ಟರ್ಮ್ನಲ್ಲಿ ಲಾಭವನ್ನು ನೀಡಲಿದೆ. ಈ ನಿಷೇಧದಿಂದ ಅನೇಕ ಕುಟುಂಬಗಳು ದೊಡ್ಡ ಆರ್ಥಿಕ ನಷ್ಟಗಳಿಂದ ಪಾರಾಗುತ್ತವೆ. ಯುವಕರು ಆನ್ಲೈನ್ ಗೇಮಿಂಗ್ ಅಡಿಕ್ಷನ್ಗೆ ಸಿಲುಕದೆ ಒಳ್ಳೆಯ ಕೆಲಸಕ್ಕೆ ಬಳಸಿ ನಮ್ಮ ದೇಶದ ಒಟ್ಟಾರೆ ಜಿಡಿಪಿಯನ್ನು ಹೆಚ್ಚಿಸಲು ಕೂಡ ಸಹಾಯ ಮಾಡಬಹುದು. ಹಾಗಾಗಿ ಕೆಲವರು ತಾತ್ಕಾಲಿಕವಾಗಿ ಕೆಲಸ ಕಳೆದುಕೊಂಡರೂ ದೀರ್ಘಾವಧಿಯಲ್ಲಿ ಈ ನಿಷೇಧ ಬಹಳಷ್ಟು ಅಮಾಯಕ ಕುಟುಂಬಗಳನ್ನು ಮತ್ತು ಮುಖ್ಯವಾಗಿ ಹಲವಾರು ಜನರ ಪ್ರಾಣಗಳನ್ನು ಕೂಡ ಉಳಿಸುತ್ತದೆ. ಅಂತಿಮವಾಗಿ ಈ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯವೇನು? ಸರ್ಕಾರ ತೆಗೆದುಕೊಂಡ ನಿರ್ಧಾರ ಸರಿಯಾಗಿದೆಯೇ ಅಥವಾ ಈ ಉದ್ಯಮಕ್ಕೆ ನಿಯಮಗಳನ್ನು ರೂಪಿಸಿ ಬ್ಯಾಲೆನ್ಸ್ ಮಾಡಿದ್ದರೆ ಉತ್ತಮವಿತ್ತೇ ಎಂಬ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.